इसीलिए जाति जनगणना चाहते हैं और हम करवा के दिखाएंगे। हमारी नीयत साफ है, दिल से आदिवासी, दिमाग से आदिवासी, मुंह से आदिवासी, कर्मों से आदिवासी।
ಜನಗಣತಿಯ ಜೊತೆಗೆ ಜಾತಿ ಜನಗಣತಿಗೂ ಮುಂದಾಗ್ತಾ ಇದೆಯಾ ಮೋದಿ ಸರ್ಕಾರ? ದೇಶದಲ್ಲಿ ಜಾತಿ ಜನಗಣತಿ ನಡೆಯೋದೇ ಆದಲ್ಲಿ ಅದರ ನೇರ ಶ್ರೇಯಸ್ಸು ಹೋಗ್ಬೇಕಿರುವುದು ಯಾರಿಗೆ? ಜಾತಿ ಜನಗಣತಿ ಬಳಿಕ ದೇಶದ ಎದುರು ಸ್ಪಷ್ಟವಾಗಲಿರುವ ಜನಸಂಖ್ಯೆಯ ಸ್ವರೂಪ ಕುರಿತ ಮಾಹಿತಿ ತರಬಹುದಾದ ಸಾಮಾಜಿಕ ರಾಜಕೀಯ ಬದಲಾವಣೆಗಳು ಏನಿರಬಹುದು? ನೀವು ನರೇಂದ್ರ ಮೋದಿ ಅವರಿಂದ ಏನನ್ನಾದ್ರೂ ಮಾಡಿಸೋಕೆ ಇಚ್ಛಿಸಿದ್ರೆ ನನ್ನಲ್ಲಿ ಹೇಳಿ, ನಾನೇನಾದ್ರೂ ಹೇಳಿದ್ರೆ ಪ್ರಧಾನಿ ಮೋದಿ ಅವರು ಖಂಡಿತವಾಗಿ ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಚುನಾವಣಾ ಪ್ರಚಾರದ ವೇಳೆ rahul gandhi ಹೇಳಿದ್ರು.
काफी मजा आ रहा है क्योंकि जो भी मैं चाहता हूं मैं प्रधानमंत्री के मुंह से बुलवा सकता हूं।
ಇದೀಗ rahul gandhi ಅವರ ಮಾತು ನಿಜ ಅನ್ನುವಂತೆ ತೋರ್ತಾ ಇದೆ. ನಾನು ಹೇಳಿದ್ದೇ ಕಾನೂನು ಅನ್ನುವಂತೆ ನಡೆದುಕೊಳ್ತಾ ಇದ್ದ ಪ್ರಧಾನಿ ಮೋದಿ ಅವರು ಕಳೆದ ಮೂರು ತಿಂಗಳಲ್ಲಿ ಅದೆಷ್ಟು ಬಾರಿ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಅನ್ನೋದನ್ನ ಗಮನಿಸಬೇಕು. ಈಗ ಸರ್ಕಾರ ಜಾತಿ ಜನಗಣತಿ ನಡೆಸುವ ಕುರಿತಾಗಿ ಯೋಚಿಸಿರುವ ವರದಿಯನ್ನ ದಿ ಹಿಂದೂ ಪತ್ರಿಕೆ ಮೊದಲ ಪುಟದಲ್ಲಿ ಪ್ರಕಟಿಸಿದೆ. ಜಾತಿ ಜನಗಣತಿ ಕುರಿತಾಗಿ ವಿಪಕ್ಷದ ಬಹುತೇಕ ಎಲ್ಲ ನಾಯಕರು ಮಾತಾಡಿರಬಹುದು, ಆದರೆ ಎಲ್ಲಕ್ಕಿಂತ ಬಲವಾಗಿ ಜಾತಿ ಜನಗಣತಿಯನ್ನ ಸಮರ್ಥಿಸಿಕೊಂಡಿದ್ದವರು rahul gandhi ಅವರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಬೇಕಿದ್ದ ಜನಗಣತಿ ಈವರೆಗೂ ನಡೆಯದೇ ಉಳಿದಿತ್ತು. ಸರ್ಕಾರ ಬೇಗನೆ ಅದನ್ನ ನಡೆಸಲಿದ್ದು ಅದರಲ್ಲಿ ಜಾತಿ ಜನಗಣತಿಯನ್ನು ಒಳಪಡಿಸಲಿದೆ ಅಂತ ದಿ ಹಿಂದೂ ವರದಿ ಹೇಳಿದೆ. ದೇಶದ ನೀತಿಗಳನ್ನ ನಿರ್ಧರಿಸೋಕೆ ಜಾತಿ ಜನಗಣತಿ ಬಹಳ ಮುಖ್ಯ. ದೇಶದಲ್ಲಿ ಯಾವೆಲ್ಲ ಜಾತಿಯ, ಧರ್ಮದ, ಆದಾಯದ ಜನ ವಾಸ ಮಾಡ್ತಿದ್ದಾರೆ ಅನ್ನೋದನ್ನ ಅರಿತುಕೊಂಡ್ರೆ ಮಾತ್ರ ಸರ್ಕಾರ ಅಗತ್ಯ ನೀತಿಗಳನ್ನ ರೂಪಿಸಿಕೊಳ್ಳೋಕೆ ಸಾಧ್ಯ. ನಮ್ಮಲ್ಲಿ ಮೀಸಲಾತಿಯ ಲಾಭವನ್ನ ತಪ್ಪಾಗಿ ನೀಡಲಾಗ್ತಿದೆ, ಇದರಿಂದಾಗಿ ಸಾಮಾನ್ಯ ವರ್ಗದ ಜನರಿಗೆ ನಷ್ಟ ಉಂಟಾಗ್ತಿದೆ ಅಂತೆಲ್ಲ ಆಧಾರವಿಲ್ಲದ ವಾದಗಳು ಕೇಳಿ ಬರುವುದಿದೆ. ಹೀಗಿರುವಾಗ ದೇಶದಲ್ಲಿ ಯಾವೆಲ್ಲ ಜಾತಿಯ ಎಷ್ಟೆಷ್ಟು ಜನರಿದ್ದಾರೆ ಮತ್ತು ಅವರದ್ದು ಎಷ್ಟೆಷ್ಟು ಪ್ರಾತಿನಿಧ್ಯ ಇದೆ ಅನ್ನೋದನ್ನ ಸ್ಪಷ್ಟಪಡಿಸೋದು ಬಹಳ ಮುಖ್ಯ. ಜಾತಿ ಜನಗಣತಿ ನಡೆದು ಹೊಸ ಮಾಹಿತಿ ಹೊರಬಂದ್ರೆ ಯಾರಿಗೆ ಎಷ್ಟು ಮೀಸಲಾತಿ ನೀಡಬೇಕು ಅನ್ನೋದು ಸ್ಪಷ್ಟವಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಮಂಡಲ್ ಮೀಸಲಾತಿ ರಾಜಕೀಯವನ್ನ ವಿರೋಧಿಸೋಕೆ ಬಿಜೆಪಿ ಮುನ್ನೆಲೆಗೆ ತಂದಿದ್ದ ಹಿಂದುತ್ವ ರಾಜಕೀಯಕ್ಕೆ ದೊಡ್ಡದೊಂದು ಅಡ್ಡಿಯಾಗಬಹುದು ಈ ಜಾತಿ ಜನಗಣತಿ. ದೇಶದಲ್ಲಿ ಯಾವಾಗೆಲ್ಲ ಜಾತಿ ರಾಜಕೀಯಕ್ಕೆ ಬೆಂಬಲ ಸಿಕ್ಕಿದೆಯೋ ಆಗೆಲ್ಲ ಧರ್ಮದ ಹೆಸರಿನಲ್ಲಿರುವ ರಾಜಕೀಯ ವಿಫಲವಾಗಿದೆ. ಬಿಜೆಪಿ ಈ ಕಾರಣದಿಂದಾಗಿ ಜಾತಿ ಜನಗಣತಿಗೆ ಹಿಂಜರಿತಿರಬಹುದು ಅಂತ ಹೇಳಲಾಗತ್ತೆ. ಹೀಗೆಲ್ಲ ಇದ್ದು ಈಗದು ಜಾತಿ ಜನಗಣತಿ ನಡೆಸೋಕೆ ಮುಂದಾದ್ರೆ, ದೇಶದಲ್ಲಿ ಜಾತಿ ಜನಗಣತಿ ನಡೆಯೋದಾದ್ರೆ ಖಂಡಿತವಾಗಿಯೂ ಅದರ ಒಂದು ಪಾಲು ಕ್ರೆಡಿಟ್ rahul gandhi ಅವರದ್ದು.
इसीलिए हम सवाल उठा रहे हैं, आदिवासियों को इस देश में आज क्या हक मिलना चाहिए, ओबीसी वर्ग को कितनी हिस्सेदारी मिलनी चाहिए, एससी वर्ग को कितनी हिस्सेदारी मिलनी चाहिए। इसीलिए जाति जनगणना चाहते हैं और हम करवा के दिखाएंगे। हमारी नीयत साफ है, दिल से आदिवासी, दिमाग से आदिवासी, मुंह से आदिवासी, कर्मों से आदिवासी।
ದೇಶದಲ್ಲಿ ಜಾತಿ ಜನಗಣತಿ ನಡೆಯೋದಾದ್ರೆ rahul gandhi ಅವರು ಅದರ ಹಿಂದೆ ವಹಿಸಿರುವ ಪಾತ್ರ ಬಹಳ ದೊಡ್ಡದು. ಸರ್ಕಾರದ ಮಂತ್ರಿಗಳು ಮುಂದೆ ಬಂದು ಇದು ಪ್ರಧಾನಮಂತ್ರಿಯವರ ಸಮಾಜವಾದಿ ಚಿಂತನೆಯ ಫಲ, ಪ್ರಧಾನಿ ಮೋದಿ ಅವರು ದೇಶದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಎಲ್ಲರ ಪ್ರಾತಿನಿಧ್ಯ ಖಚಿತಪಡಿಸೋಕೆ ಜಾತಿ ಜನಗಣತಿಗೆ ಮುಂದಾಗಿದ್ದಾರೆ ಅಂತ ಹೇಳಿದ್ರೂ ಅಚ್ಚರಿ ಪಡಬೇಕಿಲ್ಲ.
ಬಿಜೆಪಿಯ I T cell ಇದಕ್ಕೆ ಅಷ್ಟೇ ಪ್ರಚಾರ ನೀಡಿದ್ರೂ ನೀಡಬಹುದು. ಆದ್ರೆ ಜಾತಿ ಜನಗಣತಿ ನಡೆಯೋದಾದ್ರೆ ಅದು rahul gandhi ಅವರ ನಿರಂತರ ಪ್ರಯತ್ನದಿಂದಾಗಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದಿ ಹಿಂದೂ ವರದಿ ಹೇಳುವಂತೆ ಸರ್ಕಾರ ಜಾತಿ ಜನಗಣತಿ ನಡೆಸೋದಾದ್ರೆ ರಾಹುಲ್ ನಿರಂತರವಾಗಿ ಬೇರೆ ಬೇರೆ ರೀತಿಗಳಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಜಾತಿ ಜನಗಣತಿ ಕುರಿತಾಗಿ ಮಾತನಾಡಿರೋದೇ ಸರ್ಕಾರ ಕೊನೆಗೂ ಜಾತಿ ಜನಗಣತಿ ನಡೆಸೋದಕ್ಕೆ ತಯಾರಾಗಿರೋದ್ರ ಕಾರಣ ಅಂತಾನೆ ಹೇಳ್ಬೇಕಾಗತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.